ಸ್ನೇಹಿತರೆ, ಗೋಧಿ ಹಿಟ್ಟನ್ನು ಅಂಗಡಿಯಿಂದ ತರುವ ಬದಲು ಗೋಧಿಯನ್ನು ಕೊಂಡುಕೊಂಡು ಅದರಿಂದ ತಾಜಾ ಹಿಟ್ಟನ್ನು ಮಾಡಿಸಿಟ್ಟುಕೊಂಡರೆ ತಿಂಗಳುಗಟ್ಟಲೆ ಹಾಳಾಗೋದಿಲ್ಲ. ಇದು ಚೆನ್ನಾಗಿರುವ ಗೋಧಿ ಆದರೂ ಒಮ್ಮೆ ಬಟ್ಟೆಯಿಂದ ಚೆನ್ನಾಗಿ ಉಜ್ಜಿ ಅದರ ಧೂಳನ್ನೆಲ್ಲ ತೆಗೆದು ಒಂದು ಪೇಪರ್ ಕವರ್ನಲ್ಲಿ ಹಾಕಿಕೊಂಡು ಗಿರಣಿಯಲ್ಲಿ ಹಿಟ್ಟು ಮಾಡಿಸಿಕೊಂಡು ಬರಲು ಈ ಸಿದ್ಧತೆಯನ್ನು ನಡೆಸುತ್ತಾ ಇರುವುದನ್ನು ನೀವು ನೋಡ್ತಾ ಇದ್ದೀರಾ. ಗೋಧಿಯನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಒಣಗಿಸಿಯೂ ತೆಗೆದುಕೊಂಡು ಹೋಗಬಹುದು. ಆದರೆ ಇದು ತುಂಬ ಚೆನ್ನಾಗಿರುವ ಗೋಧಿ ಆದ್ದರಿಂದ ನಾನು ತೊಳೆಯದೆ ಹಾಗೆ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಹಿಟ್ಟನ್ನು ಮಾಡಿಸಲು ಈ ರೀತಿಯಾಗಿ ಕೊಂಡೊಯ್ದಿದ್ದೀನಿ. ಗಿರಣಿಯಲ್ಲಿ ಒಬ್ಬರು ಕಡಲೆಬೇಳೆಯನ್ನು ಸಹ ಹಿಟ್ಟು ಮಾಡಿಸಿಕೊಂಡು ಹೋಗಲು ತಂದಿದ್ದರು. ನಾವು ಕೊಂಡೊಯ್ದ ಗೋಧಿಯನ್ನು ಈ ರೀತಿಯಾಗಿ ಗಿರಣಿಯ ಯಂತ್ರಕ್ಕೆ ಹಾಕಿ ನುಣ್ಣನೆಯ ಹಿಟ್ಟಾಗುವಂತೆ ಮಾಡಿಕೊಡುತ್ತಾರೆ.
ನೋಡಿ, ಎರಡು ಸಲ ಹಾಕ್ತಾರೆ, ನುಣ್ಣಗಾಗಿ ಬರಲಿ ಅಂತ ಎರಡು ಸಲ ಹಾಕ್ತಾರೆ.
ಹ್ಞೂ ಎರಡು ಸಲ ಹಾಕ್ತೀವಿ.
ಈ ಈ ರೀತಿಯಾಗಿ ನಾವು ಪ್ಲಾಸ್ಟಿಕಲ್ಲಿ ಬದಲು ಇದು ಹಾಕಿದ್ರೆ ಚೆನ್ನಾಗಿರುತ್ತೆ.
ಗೋಧಿ.
ಈ ಹಿಟ್ಟು ಬರುವಾಗ ತುಂಬ ಬಿಸಿಯಾಗಿರೋದ್ರಿಂದ ನಾನು ಪ್ಲಾಸ್ಟಿಕ್ ಬದಲು ಪೇಪರ್ ಕವರನ್ನು ಉಪಯೋಗಿಸ್ಕೊಳ್ತೀನಿ.
ನಾನಿಲ್ಲಿ ಯಾವಾಗಲೂ ಇಲ್ಲಿ ಗೋಧಿಯನ್ನು ಹಿಟ್ಟು ಮಾಡಿಸೋಕೆ ಇಲ್ಲೇ ಬರೋದು. ಅಂದರೆ ನಾವು ಪೇಟೆ ಗೋಧಿ ಹಿಟ್ಟು ತಗೊಳ್ಳೋ ಬದಲಿಗೆ ಇಲ್ಲೇ ಮಾಡಿಸ್ಲಿಕ್ಕೆ ಬರೋದು. ನಿಮ್ಮ ಅಂಗಡಿ ಹೆಸರು ಏನಿದೆ?
Venkateshwara flour mill.
Flour mill ಅಂತ ಇದೆ ಇಲ್ಲಿ ತಿಕ್ಕಲ್ಸಂದ್ರ ಇದೆ ಅಲ್ವಾ?
ಹಾಂ, ಚಿಕ್ಕ.
ಹಾಂ, ಇಲ್ಲಿ ಯಾವ್ಯಾವ ಹಿಟ್ಟು ಮಾಡ್ತೀರಾ ನೀವು?
ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು.
ಹಾಂ, ಮತ್ತು ಇದು ಇದೊಂದು ಇದೆಯಲ್ಲ, ಇದು ದೋಸೆ ರುಬ್ಬೋದು ಇದೆ ಅಲ್ವಾ?
ದೋಸೆ ಹಿಟ್ಟು, ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ, ಅರ್ಶಿನ ಪುಡಿ ಎಲ್ಲ ಮಾಡ್ತೀವಿ.
ಎಲ್ಲದೂ ಮಾಡ್ತೀರಾ?
ಹಾಂ, ಮತ್ತು ಅಲ್ಲಿ ನಿಮ್ಮ ಸ್ಟ್ಯಾಟಸ್ ಅಲ್ಲಿ ಐಟಮ್ ಎಲ್ಲ ಸಿಗುತ್ತೆ.
ಹಾಂ, ಅದು ಸಿಗುತ್ತಲ್ವಾ?
ಸಿಗುತ್ತೆ, ಅದೆಲ್ಲ ಸೇಲ್ ಮಾಡೋದು.
ಅದೇ ನಾನು ಇಲ್ಲಿಂದನೂ ತಗೊಂಡೋಗಿದ್ದೀನಿ. ಅದು ನಾನು ಗೋಧಿ ಹಿಟ್ಟನ್ನು ಹೆಚ್ಚಾಗಿ ಇದರಲ್ಲೇ ಮಾಡ್ಕೊಂಬರ್ತೀನಿ.
ಹೌದು.
ಮತ್ತು ತುಂಬ ಮಂದಿ ಇಲ್ಲಿ ಬಂದು ಹೋಗ್ತಾರಲ್ವ, ತುಂಬ ರಶ್ ಇರುತ್ತೆ.
ಹಾಂ,
ಅದೇ ಇವತ್ತು ನನಗೆ ಕಡಿಮೆ ಜನ ಇದ್ದಿದ್ದೆ ಅನ್ನಿಸ್ತು, ಹಂಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ.
ಹೌದೌದು.
ತುಂಬ ಖುಷಿ ಆಯಿತು. ನಿಮ್ಮ ಹೆಸರು?
ಕಿರಣ್ ಕುಮಾರ್.
ಹಾಂ, ನಿಮ್ಮ ನಂಬರನ್ನು ಹಾಕಿರ್ತೀನಿ, ಯಾರಾದರೂ ಬೇಕಾದರೆ ಇಲ್ಲಿ ಬಂದು ಈ ಗೋಧಿ ಹಿಟ್ಟು ಇದೆಲ್ಲ ನೀವೇ ಚೆನ್ನಾಗಿ ಮಾಡಿರೋದೇ ಕೊಡ್ತೀರಲ್ವ?
ಹೌದೌದು, ಇಲ್ಲೇ ರೆಡಿ ಮಾಡಿ ಸೇಲ್ ಮಾಡೋದು.
ಅಕ್ಕಿ ಹಿಟ್ಟು, ಹಾಂ, ಮತ್ತೆ ಯಾವುದು ಹಿಟ್ಟು ಸಿಗುತ್ತೆ ಇಲ್ಲಿ?
ಹೌದೌದು.
ಜೋಳ, ಗೋಧಿ,
ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು.
ಅಕ್ಕಿ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅದೆಲ್ಲ ನೀವು ಡೈಲಿ ಡೈಲಿ ಮಾಡಿ ಬೇಕು ಅಂದವ್ರಿಗೆ ಕೊಡ್ತೀರಾ?
ಹೌದು ಹೌದು, ಡೈಲಿ, ಹೌದು ಹೌದೌದು, ಕೊಡ್ತೀವಿ.
ಮೂಟೆಗಟ್ಟಲೆ ಬೇಕಿದ್ದರೂ ಕೊಡ್ತೀರಾ, ಇಲ್ಲಾಂದರೆ K G ಲೆಕ್ಕದಲ್ಲೂ ಕೊಡ್ತೀರಾ ಮಿನಿಮಮ್?
K G ಒಂದು ಕೆ ಜಿ ಮಿನಿಮಮ್ ಒಂದು ಕೆ ಜಿ ಕೊಡ್ತೀವಿ ಆ ಹಿಟ್ಟೆಲ್ಲ.
ಮತ್ತು ಪಕ್ಕದಲ್ಲೇ ಒಂದು ಆಯಿಲ್ ಮಿಲ್ ಇದೆಯಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳ್ತೀರಾ?
ನಮ್ಮ ಅಣ್ಣವ್ರದ್ದು. ಹಾಂ, ಹೇಳ್ತೀನಿ.
ಆಚೆ ಬನ್ನಿ. ಅದೇ ನಾನು ದೋಸೆ
ಹೌದು.
ಇಡ್ಲಿ ದೋಸೆ.
ಇಡ್ಲಿ ದೋಸೆ ಹಿಟ್ಟು ರುಬ್ಬೋದು, ಸಾಯಂಕಾಲ ಮಾತ್ರ ಹಾಕೋದು.
ಹ್ಞೂ, ಇದು ಸಾಯಂಕಾಲ ಮಾತ್ರ ಹಾಕೋದು. ಸಾಯಂಕಾಲ ಐದರಿಂದ ಒಂಬತ್ತು ಕ್ಲೀನ್ ಮಾಡೋದು.
ಹಾಂ, ಮತ್ತಿದು ರಾಗಿ ರಾಗಿ ಕ್ಲೀನ್ ಮಾಡೋದು.
ಇದು ರಾಗಿ ಕಲ್ಲೆಲ್ಲ ಕ್ಲೀನ್ ಮಾಡುತ್ತೆ ನೋಡಿ. ಈ ಕಲ್ಲೆಲ್ಲ
ಹಾಂ, ಅದರಲ್ಲಿ ಕಲ್ಲು ಇದು ಯಾವ ರೀತಿ ಕ್ಲೀನ್ ಆಗುತ್ತೆ ತೋರಿಸಿ.
ನೋಡಿ, ಈ ಥರ ಕಲ್ಲೆಲ್ಲ ನೀಟಾಗಿ ಬಂದ್ಬಿಡುತ್ತೆ ಇದೆಲ್ಲ.
ಹಾಂ,
ಜಾಲರೆಲ್ಲ ಮಿಕ್ಸ್ ಆಗಿ ಬಂದ್ಬಿಡುತ್ತೆ ನೋಡಿ, ಎಷ್ಟೆಷ್ಟು ದಪ್ಪ ಕಲ್ಲಿದೆ.
ಜಾಲರಿಯಲ್ಲೇ ಬೇರೆಯಾಗಿ ಬರುತ್ತೆ. ಹಾಂ, ಅದು ರಾಗಿ ಕ್ಲೀನ್.
ಇದೆಲ್ಲ ಕ್ಲೀನ್ ಆಗುತ್ತೆ.
ಹ್ಞೂ, ಅದು ಇಲ್ಲಿ ಹಾಂ ಕ್ಲೀನಾಗಿರೋ ರಾಗಿ ಇಲ್ಲಿ ಬರುತ್ತೆ.
ರಾಗಿ ಈ ಕಡೆ ಇಲ್ಲಿ ಬರುತ್ತೆ ಈಗ ಮುಂದೆ. ಹಾಂ ಹೌದು
ಅದಲ್ಲಿ ನೀವು ಕಲ್ಲು ಬೇರ್ಪಡಿಸೋದು.
ಹೌದು, ಬೇರ್ಪಡಿಸುತ್ತೆ.
ಹಿಟ್ಟು ಮತ್ತು ಅಲ್ಲಿ ಮಾಡ್ತೀರಾ, ಅದರಲ್ಲಿ ಮಾಡ್ತೀರಾ?
ಹ್ಞೂ ಹ್ಞೂ,
ಅದೇ ಸಾಂಬಾರು ಪುಡಿ ಮಾಡೋಕೆ ಇನ್ನೊಂದು ಮಷಿನ್ ಇದೆ ಅಲ್ವಾ?
ಹೌದು ಹೌದು. ಹ್ಞೂ,
ಅದು ಮೂರಿದೆಯಲ್ಲ, ಅದು ಯಾವ್ದು?
ಇದು ಬಂದು ಮೆಣಸಿನ್ಕಾಯಿ, ಅದು ಗೋಧಿ ಜೋಳ ಅಕ್ಕಿ ಒಂದರಲ್ಲೇನೆ.
ಮೆಣಸು. ಹಾಂ, ರಾಗಿನೇ ಸಪ್ರೇಟ್ ಮಾಡ್ತೀರಾ?
ಅದು ರಾಗಿ ಆ ಕಡೆ ಒಂದು, ರಾಗಿ ಮಾತ್ರ ಸಪ್ರೇಟ್, ಯಾಕಂದ್ರೆ ಕಪ್ಪಾಗುತ್ತೆ ಅಂದ್ಬಿಟ್ಟು ಮಾಡಬೇಡ.
ಹಾಂ ಹೌದು, ನಮ್ಮಲ್ಲಿ ಹೌದೌದು. ಹಾಂ, ಅದು ಆಯ್ ಹಾಂ ಇದೇನಾ ಆಯಿಲ್ ಮಿಲ್ ಇದೆ ಅಲ್ವಾ? ಹಾಂ, ಅದು ನಿಮ್ಮದು ಹೊಸದಾಗಿ ಶುರುವಾಗಿದೆ ಅಲ್ವಾ ಇದು ಕೊಬ್ಬರಿ ಅಲ್ಲ, ಕೊಬ್ಬರಿ ಎಣ್ಣೆ ಮಾಡ್ತೀರಿ ಅಂದ್ರಲ್ಲ, ಇದರಲ್ಲಿ ನೀವು ಅಂದರೆ ಚೆನ್ನಾಗಿರೋ ಕೊಬ್ಬರಿ ಅಷ್ಟೇ ಮಾಡೋದಾ?
ಹಾಂ ಹಾಂ ನೋಡಿ, ಈ ಥರ ಈ ಥರ ಇದ್ದರೆ ಈ ಥರ ಇದ್ದರೆ ಮಾಡ್ತೀವಿ ಅಷ್ಟೇ.
ಓ, ಆ ಥರ ಇರೋದು ಮಾಡ್ತೀರಾ? ಹಾಂ, ಕ್ಲೀನ್ ಮಾಡಿಕೊಂಡು ತೊಗೊಬಂದರೆ ಮಾಡ್ತೀರಾ?
ಮಾಡ್ಕೊಂಡು ಮಾಡ್ಕೊಂಡು ಕೊಡ್ತೀವಿ.
ಅಂದರೆ ಇಷ್ಟು ಚೂರು ಮಾಡ್ಕೊಬರ್ಬೇಕಾ?
ಹಾಂ, ಚೂರು ಮಾಡ್ಕೊಂಬರ್ಬೇಕು, ಪೀಸ್ ಪೀಸ್ ಮಾಡ್ಕೊಂಬಂದು ಕೊಟ್ಟರೆ ಮಾಡ್ತೀವಿ.
ಪೀಸ್ ಚೂರು ಮಾಡ್ಕೊಬರ್ಬೇಕು. ಅದು ಇದನ್ನು ಎಣ್ಣೆ ಮಾಡಿಕೊಡ್ತೀರಾ?
ಎಣ್ಣೆ ಮಾಡಿಕೊಡ್ತೀವಿ.
ಆದರೆ ದೇವ್ರ ದೀಪಕ್ಕೆಲ್ಲ ಹಾಕೋಕೆ ಅಂತ.
ಹೌದು, ದೇವ್ರ ದೀಪಕ್ಕೆ.
ಕಡೆ ಚೆನ್ನಾಗಿರೋ ಎಣ್ಣೆ ಮಾಡೋದು ಯಾವ ರೀತಿ ಅಂತ ಹೇಳಿ ಹೇಳಿ.
ಚೆನ್ನಾಗಿರೋದು ಎಣ್ಣೆ ಅಂತಂದರೆ ನೀವು ಒಳ್ಳೆ ಕೊಬ್ಬರಿ ತೊಗೊಂಬರ್ಬೇಕು.
ಹಾಂ,
ಒಳ್ಳೆ ಕೊಬ್ಬರಿ ತೊಗೊಂಬಂದು ಕೊಟ್ಟರೆ ನಿಮಗೂ ಒಳ್ಳೆ ಟೇಸ್ಟ್ ಸಿಗುತ್ತೆ, ನಮ್ಮ ಮಿಷಿನ್ ಕೂಡ ಅವಾಗ ಚೆನ್ನಾಗಿರುತ್ತೆ. ಹಳೆ ಕೊಬ್ಬರಿ ತೊಗೊಂಬಂದು ಕೊಟ್ಟರೆ ಏನಾಗುತ್ತೆ ಅಂದರೆ ತುಂಬ ಹಿಂಡಿ ಬರೋದು ಜಾಸ್ತಿ ಆಗುತ್ತೆ.
ಅದು ಕೊಬ್ಬರಿ ಸಾಧಾರಣ ಎಷ್ಟು ಬಿಸಿಲಾಗಬೇಕು ಅಂತಿದೆಯಾ ಕೊಬ್ಬರಿ ಆಗಿರೋದು?
ನೀವು ತುಂಬಾ ಒಣಗಿಸ್ಬಾರ್ದು, ತುಂಬ ತ್ಯಾವನೂ ಇರಬಾರ್ದು, ಮೀಡಿಯಮ್ ಇರಬೇಕು.
ಹಾಂ, ಅಂಥ ಕೊಬ್ಬರಿ. ಹಾಂ, ಅಂಥ ಕೊಬ್ಬರಿಯನ್ನು ತಂದರೂ ಇಲ್ಲಿ ನೀವು
ಹೌದು. ಇದರಲ್ಲಿ ನಾವು ಗಾಣಕ್ಕೆ ಹಾಕಿ ಎಣ್ಣೆ ಮಾಡಿಕೊಡ್ತೀವಿ ನಾವು.
ಎಣ್ಣೆ ಮಾಡಿಕೊಡ್ತೀರಾ? ರೇ
ತುಂಬ ಜಾಸ್ತಿ ನೀರಿತ್ತು ಅಂದ್ರೂ ಎಣ್ಣೆ ಬರಲ್ಲ, ತುಂಬ ಒಣಗಿದ್ರೂ ಎಣ್ಣೆ ಬರಲ್ಲ.
ಹ್ಞೂ ಹೌದು, ತುಂಬ ಎಣ್ಣೆ ಡ್ರೈ ಆಗಿಬಿಟ್ರು ಬರೋಲ್ಲ.
ಹೌದು.
ಕೆ ಜಿಗೆ ಸಾಧಾರಣ ಎಷ್ಟು ತೊಗೊಳ್ತೀರಾ?
ಕೆ ಜಿಗೆ ನಾವು ಹತ್ತು ಕೆ ಜಿ ಒಳಗಿತ್ತು ಅಂತಂದರೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ತೊಗೊತೀನಿ. ಹತ್ತು ಕೆ ಜಿ ಮೇಲಿತ್ತು ಅಂದರೆ ಹತ್ತು ರೂಪಾಯಿ ಹಂಗೆ ತೊಗೊತೀನಿ, ಹತ್ತು ರೂಪಾಯಿ ಹಂಗೆ ತೊಗೊತೀನಿ.
ಹತ್ತು ರೂಪಾಯಿ ತೊಗೋತೀರಾ? ಹಾಂ, ಮತ್ತು ನೀವು
ಮತ್ತು ಮಿನಿಮಮ್ ಒಂದು ನಾಲ್ಕು ಕೆ ಜಿ ಆದರೂ ಇರಬೇಕು. ಯಾಕಂತಂದರೆ ನಾಲ್ಕು ಕೆ ಜಿ ಒಳಗಿತ್ತು ಅಂದರೆ ಅರ್ಧ ಮಿಷಿನ್ಗೆ ಹೋಗ್ಬಿಡುತ್ತೆ ಕೊಬ್ಬರಿ, ನಿಮ್ಗೆ ಎಣ್ಣೆ ಬರೋದಿಲ್ಲ.
ಹಾಂ,
ಒಂದು ಮಿನಿಮಮ್ ನಾಲ್ಕೈದರಿಂದ ಐದು ಕೆ ಜಿ ಇತ್ತು ಅಂತಂದರೆ ನಮ್ಗೆ ಎಣ್ಣೆ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ ನಮಗೆ.
ಅದೇ ಆ ಲೆಕ್ಕದಲ್ಲಿ ನೀವು ಜಾಸ್ತಿ ಬೇಕು ಅನ್ನೋದು.
ಹೌದು
ಇಲ್ಲಾಂದರೆ ನಿಮಗೆ ಲಾಸ್ ಆದರೂ ಪರವಾಗಿಲ್ಲ ಅಂದರೆ ಸ್ವಲ್ಪನೇ ಇದ್ದರೂ ಮಾಡಿಕೊಡ್ತೀರಾ ಮಾಡಿಕೊಡ್ತೀರಾ.
ಹೌದೌದು, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ.
ಅದೇ ಇದು ಇಲ್ಲಿ ಪಕ್ಕದಲ್ಲೇ ನಿಮ್ಮದು ಹಿಟ್ಟಿನ ಮಿಲ್ಲು ಇದೆ, ಇಲ್ಲೇ ಎಣ್ಣೆದು ಇದೆ.
ಹೌದೌದು, ನಮ್ಮದೇ ನಮ್ಮದು.
ಅದು ನಾನು ನಿಮ್ಮ ನಂಬರನ್ನು ಹಾಕಿರ್ತೀನಿ, ಯಾಕೆ ನಾನು ಮಾಡಿಸ್ಲಿಕ್ಕೆ ಬರಲಿಕ್ಕಿದೆ, ಅದನ್ನು ತೊಗೊಬರ್ತೀನಿ.
ಹಾಕಿ ಆಯಿತು.
ಹಾಗೆ ಇಲ್ಲೇ ಎಣ್ಣೆ ಎಲ್ಲ ಏನೋ ಇದೆಯಲ್ಲ, ಇದು ಯಾವ ಎಣ್ಣೆ ಇದು?
ಇದು ಬಂದ್ಬಿಟ್ಟು ಇದು ಕೊಬ್ಬ ಇದು ಕಳಲೆಕಾಯಿ ಎಣ್ಣೆ. ಇದು ಒಂದು ಚೂರು ಮಿಕ್ಸಿಂಗ್ ಇಲ್ಲ ಏನಿಲ್ಲ, ಇದು ಪ್ಯೂರ್ ಒರಿಜಿನಲ್.
ಹಾಂ
ಇದು ಇದು ಮುನ್ನೂರ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ನಾವು.
ಹಾಂ, ಅದು ನೀವು ಇಲ್ಲೇ ಮಾಡಿರೋದಾ?
ಇಲ್ಲೇ ಮಾಡಿರೋದು ಇದನ್ನ, ನಾವು ಇಲ್ಲೇ ಮಾಡಿರ್ತೀವಿ.
ಹಾಂ,
ಇದು ಪ್ಯೂರ್, ಒಂದು ಚೂರು ಮಿಕ್ಸಿಂಗ್ ಇರಲ್ಲ.
ಮಿಕ್ಸಿ.
ಬೇಕಾದ್ರೆ ನೀವು ನೋಡ್ಬೋದು, ಸ್ಮೆಲ್ ಆಗಲಿ.
ಹಾಂ, ಅಂದರೆ ನೀವು ಇದನ್ನು ಗಾಳಿಸಿ ಇಟ್ಟಿದ್ದಾ, ಹೇಗೆ ಮಾಡಿದ್ದು?
ಹೌದು, ನಾವು ಹೌದು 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 ಅದನ್ನ ಮಾಡಿಟ್ಟಿರೋದು ಮುನ್ನೂರ ಇಪ್ಪತ್ತು ರೂಪಾಯಿ ಒಂದು ಲೀಟ್ರಿಗೆ ಚಾರ್ಜ್ ಮಾಡ್ತೀವಿ.
ಗಾಳಿಸಿ ಇಟ್ಟಿದ್ದು. ಹಾಂ,
ಇದು ಬಂದ್ಬಿಟ್ಟು ನಿಮಗೆ ಸಾಸಿವೆ ಎಣ್ಣೆ. ಇದು ಇದು ಸಾಸಿವೆ ಎಣ್ಣೆ ನಮ್ದು ಇನ್ನೊಂದು ಮೇಲೆ ನಾಗರ್ಬಾವಿಲಿದೆ, ನಾಗರ್ಬಾವಿಲಿದೆ, ಅಲ್ಲಿ ಮಾಡ್ಕೊಂಡು ತೊಗೊಂಬಂದಿರ್ತೀವಿ.
ಸಾಸಿವೆ ಎಣ್ಣೆ ಅದು ಇಲ್ಲೇ ಮಾಡಿರೋದಾ? ನಾಗರಬಾವಿಲಿದೆಯಾ? ಇದು ಕೆ ಜಿ ಹೇಗೆ?
ಇದು ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ ಮಾಡ್ತೀವಿ ಲೀಟ್ರು, ಆರುನೂರ ಐವತ್ತು ರೂಪಾಯಿ.
ಆರುನೂರೈವತ್ತು.
ಇದು ಅಷ್ಟೇ ನಾವೇ ತೊಗೊಂಬಂದು ಮಾಡೋದು.
ಆರುನೂರೈವತ್ತು
ಮತ್ತು ಇದು ನೋಡಿ, ಕೊಬ್ಬರಿ ಎಣ್ಣೆ ನೋಡ್ಬೋದು ಎಷ್ಟು ಪ್ಯೂರ್ ಆಗಿದೆ ನೋಡಿ.
ಕೊಬ್ಬರಿ ಎಣ್ಣೆ. ಹಾಂ ಹೌದು,
ನೋಡಿ, ಆ್ಯಕ್ಚುಲಿ ಇದು ಒಂದು ಹದಿನೈದು ದಿವಸ ಆಯಿತು ಮಾಡಿ, ಒಂದು ಚೂರು ಅನ್ನೋದು ಮಿಕ್ಸಿಂಗ್ ಇಲ್ಲ.
ಹಾಂ, ಇದೇ ಮಿಲ್ಲ ಇದರಲ್ಲೇ ಮಾಡಿದ್ದಾ?
ನಾವು ಹಾಕೋ ಕ್ವಾಲಿಟಿ ಇದೇ ಮಿಲ್ಲಲ್ಲೇ ಮಾಡಿರೋದು, ಇದೇ ಮಿಲ್ಲಲ್ಲೇ ಮಾಡಿರೋದು.
ಇದರಲ್ಲೇ ಮಾಡಿದ್ದು. ಇದು ಕೆ ಜಿಗೆ ಎಷ್ಟಿದೆ?
ಇದು ಮುನ್ನೂರ ಇಪ್ಪತ್ತು ರೂಪಾಯಿ ಮಾಡ್ತೀವಿ.
ಮುನ್ನೂರ ಇಪ್ಪತ್ತು ರೂಪಾಯಿ ಕೆ ಜಿಗೆ.
ಯಾಕಂತಂದ್ರೆ ನಿಮಗೆ ಕೊಬ್ಬರಿ ತೊಗೊಂಬಂದು ಅಂತ ಪ್ಯೂರ್ ಕೊಬ್ಬರಿ ತೊಗೊಂಬಂದ್ರೆ ನಿಮ್ಗೆ ಈ ಥರ ಎಣ್ಣೆ ಬರುತ್ತೆ ನೋಡಿ. ಕೆಳಗಡೆ ಆಗಲಿ ಒಂದು ಚೂರು ಮಿಕ್ಸಿಂಗ್ ಬರಲ್ಲ.
ಹೌದು.
ಇದಿಟ್ಟು ಮೂರ್ನಾಲ್ಕು ದಿವಸ ಆಯಿತು ನೋಡಿ, ಕೆಳಗಡೆ ಆಗಲಿ ಒಂದು ಚೂರು ಮಿಕ್ಸಿಂಗ್ ಬರಲ್ಲ.
ಹ್ಞೂ, ಹೌದು. ನಾವೆಲ್ಲ ಕೊಬ್ಬರಿ ಎಣ್ಣೆ ತಿನ್ನೋರು, ನಮ್ಮ ಮನೆಯಲ್ಲೆಲ್ಲ ತೆಂಗಿನಕಾಯಿ ಉಪಯೋಗಿಸೋದು.
ಹಾಂ ಹೌದು ನೋಡಿ, ಇದು ಒಂದು ಲೀಟ್ರಿಗೆ ಬಂದ್ಬಿಟ್ಟು ನಿಮಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಇದು ಚಾರ್ಜ್ ಮಾಡ್ತೀವಿ.
ಅದೇ ಮುನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಲೀಟ್ರ್ ಲೆಕ್ಕದಲ್ಲಿ ಅಲ್ವಾ?
ಹಾಂ ಹೌದು, ಲೀಟ್ರ್ ಲೆಕ್ಕದಲ್ಲಿ ಮಾಡ್ತೀವಿ.
ಓಕೆ ಓಕೆ, ಅದು ನಾನು ಎಲ್ಲ ಮೆನ್ಷನ್ ಮಾಡಿರ್ತೀನಿ.
ಮತ್ತು ಎಳ್ಳೆಣ್ಣೆ, ಎಳ್ಳೆಣ್ಣೆ ಬಂದ್ಬಿಟ್ಟು ಮಾಡ್ತೀವಿ.
ಓ, ಎಳ್ಳೆಣ್ಣೆನೂ ಇದೆಯಾ?
ಎಳ್ಳೆಣ್ಣೆ ಇದ್ರೊಳಗಿದೆ, ಎಳ್ಳೆಣ್ಣೆ ಮಾಡಿಲ್ಲ, ಬಾಟ್ಲಿಗೆ ಹಾಕಿಲ್ಲ.
ಹಾಂ, ಎಳ್ಳೆಣ್ಣೆ. ಹಾಂ, ಮಾಡಿ ಮಾಡಲಿಕ್ಕಿದೆಯಾ?
ಹಾಂ, ಇದು ನಿಮಗೆ ಹೆಚ್ಚು ಕಮ್ಮಿ ಒಂದು ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ರೂಪಾಯಿ ಬರುತ್ತೆ ಲೀಟ್ರ್.
ಅಂದರೆ ಪ್ಯೂರ್ ಎಳ್ಳೆ ಹಾಕಿದ್ದು ಅಲ್ಲ, ನಾವು ತಂದರೂ ಮಾಡಿಕೊಡ್ತೀರಲ್ವಾ?
ಪ್ಯೂರ್ ಪ್ಯೂರ್ ಪ್ಯೂರ್.
ಮಿನಿಮ
ನೀವು ತಂದ್ರೆ ಇಲ್ಲಿ ಮಾಡೋದಿಲ್ಲ, ನಮ್ದು ಇನ್ನೊಂದು ಮಿಷಿನ್ ಇದೆ, ಅಲ್ಲಿ ಮಾಡ್ಕೊಡ್ತೀವಿ.
ಇನ್ನೊಂದು ಮಷಿನ್ ಅಲ್ಲಿ ಮಾಡಿಕೊಡ್ತೀರಾ? ಅದೇ ನಾನು ಇಲ್ಲಿ ಬೋರ್ಡ್ ನೋಡಿದ್ದೆ, ಒಂದು ಸಲ ಮತ್ತೆ ತರಬೇಕು, ನನ್ನ ಹತ್ರ ಇದೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಬರ್ತೀನಿ.
ಹಾಂ, ತೊಗೊಂಬನ್ನಿ ತೊಗೊಂಬನ್ನಿ, ಮಾಡ್ಕೊಡ್ತೀವಿ.
ಹಾಂ, ಅದೇ ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಚೇತನ್ ಅಂತ ಮೇಡಮ್.
ಚೇತನ್ ಅಂತ. ಅವ್ರು ನಿಮ್ಮ ಅಣ್ಣ ಅವರಲ್ಲ, ಅವ್ರದ್ದು ಮ ವೀಡಿಯೋ ಮಾಡಿ, ಚಿಕ್ಕಪ್ಪ ಅವರಾ?
ಹಾಂ, ನಮ್ಮ ಚಿಕ್ಕಪ್ಪ ಅವರು. ಹಾಂ ಹೌದು, ಸರಿ ಮೇಡಮ್, ಆಯ್ತು, okay welcome.
ಅವ್ರದ್ದು ಮಾಡಿದ್ದೀನಿ. Okay, thank you thank you. ಅದೇ ಯಾವುದ್ರದ್ದು ಇದು?
ಇದು ಕೊಬ್ಬರಿದು, ಕೊಬ್ಬರಿ ಹಿಂಡಿ ಅದು.
ಕೊಬ್ಬರಿದೇನಾ? ಕೊಬ್ಬರಿ ಮಾಡ್ತಾ ಇರೋದಲ್ವಾ?
ಹಾಂ, ಕೊಬ್ಬರಿ.
ಯಾವ ರೀತಿ ಇದೆ ನೋಡಿ. ಒಂದು ನಿಮಿಷ. ಕೊಬ್ಬರಿ ಒಂಚೂರು ಕೈಯಲ್ಲಿ ಇಟ್ಕೊಳ್ಳಿ. ಅದೇ ಈ ರೀತಿ ಪೀಸ್ ಮಾಡ್ಕೊಂಬಂದ್ರೆ ಬೇಗ ಆಗುತ್ತೆ ಅಲ್ವಾ?
ಹೌದು. ಹಾಂ ಹಾಂ, ಕೊಕೊನಟ್ ತ್ರೀ ತರ್ಟಿ.
ಇದು ಸಾಧಾರಣ ಎಷ್ಟು ಬರುತ್ತೆ ಒಂದು ಕೆ ಜಿಗೆ?
ಇದು ಒಂದು ಕೆ ಜಿಗೆ ನಿಮಗೆ ಒಂದು ಐನೂರಿಂದ ಆರುನೂರು ಗ್ರಾಮ್ ಬರುತ್ತೆ ಅಷ್ಟೇ.
ಐನೂರ ಅಲ್ಲ, ನಮ್ಮ ಚರಟ ಬೇರೆ ಇರುತ್ತಾ?
ಅದು ಕೊಬ್ಬರಿ ಯಾವ ಥರ ಬರುತ್ತೋ ಆ ಥರ ಇರುತ್ತೆ.
ಹ್ಞೂ.
ಗಲೀಜು ಕೊಬ್ಬರಿ ಹಾಕಿದ್ರೆ ನಮ್ಗೆ ಆ ಥರ ಬರಲ್ಲ
ಓ, ಈ ರೀತಿ ಎಣ್ಣೆ ಬರೋಲ್ವಾ?
ಬರಲ್ಲ. ನಮ್ದು ನೋಡಿ ಸೇಮು ಇದಕ್ಕಿರೋ ಕ್ವಾಲಿಟಿ ಇರುತ್ತೆ, ಈ ಥರ ನಮ್ದು ಕ್ವಾಲಿಟಿ ಮೇಲೆ ಹೋಗುತ್ತೆ
ಹ್ಞೂ ಹ್ಞೂ. ಇದು ಒಂದೇ ಸಲ ಹಾಕೋದೇ ಅಲ್ವಾ?
ಅಷ್ಟೇ, ಒಂದೇ ಸಲ ಅಷ್ಟೇ.
ಅದೇ ನಮ್ಮೂರಲ್ಲೆಲ್ಲ ದೊಡ್ಡ ದೊಡ್ಡ ಮಿಲ್ ಇರೋದು.
ಹಾ,
ಅದು ಇದ್ರ ಕ್ಲೀನ್ ಮಾಡೋದು ಹೇಗೆ?
ಏನ್ ಮಾಡೋದು ಹೇಗೆ ಅಂತಂದ್ರೆ ನಮ್ಗೆ ಇದು ಕೊಬ್ಬರಿ ಹಿಂಡಿ ಬೇಕಾದ್ರೆ ಇದರಲ್ಲಿ ಇಷ್ಟು ಫುಲ್ಲು ತೆಗಿಬಾರ್ದು ರಿಟರ್ನ್.
ಹಾಂ ಹಾಂ ಹಾಂ.
ಇದನ್ನ ತೆಗೆದು ಇವಾಗ ಎಷ್ಟಿರುತ್ತೆ ಕೈಗೆ ನಮ್ಗೆ ಎಷ್ಟು ಸಿಗುತ್ತೆ ಅದನ್ನ ತೆಗೆದಾಕ್ಬೇಕು. ಫುಲ್ಲು ತೆಗೆದ್ಬಿಟ್ರೆ ಏನಾಗುತ್ತೆ ಅಂದ್ರೆ ಅವ್ರು ತಂದಿರೋ ಮೂರು ಕೆಜಿ ಅದು ಹಾಕಿದ್ರೆ ಬರೀ ಅವ್ರಿಗೆ ಅರ್ಧ ಲೀಟರ್ ಬರುತ್ತೆ ಅಷ್ಟೇ, ಮೂರು ಕೆಜಿಗೆ ಎಣ್ಣೆ ಅದಕ್ಕೆ ಹೋಗ್ಬಿಡುತ್ತೆಲ್ಲ. ಮತ್ತೆ ಕಳೆಕಾಯಿ ಬೀಜ ಹಾಕಿದ್ರೆ ಕಳೆಕಾಯಿ ಬೀಜ ಕಂಪ್ಲೀಟ್ ತೆಗೆದ್ಬಿಡ್ಬೇಕು, ಇಲ್ಲ ಹಿಂಡಿ ಬರಲ್ಲ, ಕಳೆಕಾಯಿ ಬೀಜ ಕಚ್ಕೊಬಿಡುತ್ತೆ.
ನಾವು ಪ್ಯೂರ್ ಸಿಗ್ಲಿ ಅಂತಾನೆ ಎಲ್ಲ ತೊಗೊಂಬರೋ.
ಏನ್
ಸ್ವಲ್ಪ ಜನಗಳಿಗೆ ಹೇಳಿ ಕೊಳ್ತೋಗಿರೋದೆಲ್ಲ ಹಾಕ್ಬೇಡಿ ಅಂತ.
ಹೌದು,
ನಾವು ಕೊಳ್ತಿರೋದು ಹಾಕೋದಿಲ್ಲಮ್ಮ, ನಾವು ನಾವು ಹಾಕಲ್ಲ.
ಹಾಂ, ಅದು ಅವರು ತೆಂಗಿನಕಾಯಿ ಕೊಳ್ತಿದ್ದು ಕೊಳ್ತಿದ್ದೆಲ್ಲ ಒಣಗಿಸಿ ತೊಗೊಂಬಂದ್ಬಿಡ್ತಾರೆ.
ಇವಾಗ ನೋಡಿ ಅಲ್ಲಿ ಇಟ್ಟಿದ್ದೀನಿ ಟೇಬಲ್ ಮೇಲೆ, ಅಂಥವ್ರದ್ದು ನಾನು ಹಾಕಲ್ಲ, ಅದು
ಅದನ್ನೇ ಸೆಪ್ರೇಟ್.
ಹಾಂ, ಅದೇನೆ ನಮಗೆ ನಾ
ಸಪ್ರೇಟೇ ಒಂದು ದಿವಸ ಇಟ್ಕೊಂಡ್ಬಿಡ್ತೀನಿ ಅದಕ್ಕೆ.
ಅದೇ ಹಾಗೆ ಮಾಡಿದ್ರೆ ನಿಮಗೆ ಕಸ್ಟಮರ್ಸು ಒಳ್ಳೆ ಇರ್ತಾರೆ, ಇಲ್ಲಾಂದ್ರೆ
ಕೂದಲೆಲ್ಲ ನವೆ ಬರುತ್ತೆ,
ಹೌದು, ಇಲ್ಲ ಅಂದರೆ
ಎಲ್ಲ.
ಕೂದಲೆಲ್ಲ ಉದುರುತ್ತೆ ಅಂತಾನೆ ನಾವು ಅಂಗಡಿಲಿ ಪ್ಯಾರಾಚೂಟ್ ಸಹ ತಗೊಳ್ಬಾರ್ದು ಅಂತಾನೆ ನಾವು
ಕ್ವಾಲಿಟಿ ಬರಲ್ಲ ನಮ್ಗೆ.
ಅದೇ ಕೂದ್ಲಿಗೆ ಹಾಕೋ ಕಷ್ಟನಾ?
ಹಾಕೋದು. ಇದು ತಲೆಗೆ ಹಾಕೋದಕ್ಕೆ, ಅಡುಗೆಗೆ ಉಪಯೋಗಿಸೋದು.
ಒಂದು ಹತ್ತು ನಿಮಿಷದಲ್ಲಿ ಆಗ್ಬಿಡುತ್ತಲ್ವಾ ಒಂದು ಮೂರು ಕೆ ಜಿ?
ಅಷ್ಟೇ ಅಷ್ಟೇ ಅಷ್ಟೇ, ಅದು ಗೊತ್ತಾಗುತ್ತೆ, ಸಣ್ಣ ಆಗ್ಬಿಡುತ್ತೆ ಅಲ್ಲಿ.
ಒಂದು ಸ್ವಲ್ಪ ಬೀಳೋವರೆಗೂ ನಾವು ಬರ್ತಾ ಇರೋದು.
ಇದು ಅವಾಜಲ್ಲೇ ಗೊತ್ತಾಗುತ್ತೆ ನಮ್ಗಲ್ವಾ?
ಹೌದು,
ಅಂದರೆ ಅದು ಎಣ್ಣೆ ಆಯಿತು ಅಂತ ಹೇಳಿ ಗೊತ್ತಾಗುತ್ತೆ.
ಸಂಜೆ ಹೊತ್ತು ಮಾತ್ರ, ಬೆಳಿಗ್ಗೆ ಹೊತ್ತಿರಲ್ವಾ?
ಓಪನ್ ಮಾಡಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಒಂದೂವರೆವರೆಗೂ ಇರ್ತದೆ.
ಈ ರೀತಿ ಕೆಲಸ ಮಾಡುತ್ತೆ. ಪರಿಮಳವಾದ ಎಣ್ಣೆ ಬರುತ್ತಾ ಇದೆ. ಇದನ್ನ ಒಂದೆರಡು ದಿವಸ ನೀವು ಹಾಗೆ ಇಟ್ಟು ಅಡಿಯಲ್ಲಿರೋ ಅದನ್ನ ಮೊದಲು ಬಳಸ್ಕೋಬೇಕು.
ಹಾಂ ಹಾಂ,
ಹೌದು, ಅದು ಜಿಡ್ಡೆಲ್ಲ ಒಂಥರ ಇರುತ್ತಲ್ವ, ಎಷ್ಟಂದ್ರೂ ಬಂದೇ ಬರುತ್ತೆ. ಇದು ಅನುಭವ ಇದೆ ಇದು ಎಣ್ಣೆ ಮಾಡೋದು.
ಇದು ನಮ್ಮ ತಾತನ ಮುತ್ತಾತ ಕಾಲದಿಂದನೂ ಇದೆ ನಮಗೆ.
ಅಲ್ಲ, ಇಲ್ಲಿ ಈಗ ಹೊಸದಾಗಿ ಹಾಕಿರೋದಲ್ವಾ?
ಇಲ್ಲಿ ಈಗ ಹೊಸ್ದಾಗಂತಂದ್ರೆ ಇದು ಸುಮಾರು ಒಂದು ವರ್ಷದಿಂದ ಹಾಕೋರೆ, ನಾವು ಜಾಸ್ತಿ ಓಪನ್ ಮಾಡ್ತಾ ಇರ್ಲಿಲ್ಲ.
ಹಾಂ,
ನಮ್ಮ ಆಲ್ಮೋಸ್ಟ್ ಅಲ್ಲಿ ನಮ್ಮ ಖಾನ್ದಾನನೇ ಇದೆ ಬಿಸ್ನೆಸ್ ನಮ್ದು.
ಹೌದಾ?
ಹಾ,
ಮಾಡಿ ಒಳ್ಳೇದೇ. ಇವಾಗೆಲ್ಲ ಗಾಣದ ಎಣ್ಣೆ ಅಂತ ಉಜ್ತಾರೆ, ಹಂಗಾಗಿ.
ಹೌದು. ಅಲ್ಲ, ಗಾಣದ ಎಣ್ಣೆ ಬೇಕು ಅಂತಾರೆ. ಅದೇ ನಮಗೆಲ್ಲ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಇದ್ರೆಲ್ಲ ಊರಿಗೆ ತಗೊಂಡು ಹೋಗೋದಲ್ಲ, ಇಲ್ಲೇ ಮಾಡಿಸ್ಕೊಂಡ್ರೆ ಒಳ್ಳೇದಾಗತ್ತಲ್ವ?
ಹೌದು ಹೌದು.
ನಾನು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಇದ್ದಾಗ ಕಲ್ತಿದ್ದು.
ಹಾಂ, ಅಲ್ಲ, ಈಗೆಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದಿದೆಯಲ್ಲ ಈಗ. ಮತ್ತೆ ಈ ಡ್ರೈ ಆಗೋ ತನಕ ಮಾಡ್ತೀರಾ?
ಅಷ್ಟೇ ಅದು, ಅಷ್ಟೇ ಅದು.
ಈಗ ಮುಗೀತು ಅಂತ. ಹಾಂ, ಈಗ ಪುಡಿ ಪುಡಿ ಆಗಿರುತ್ತೆ, ಚಟ್ನಿ ಪುಡಿ ಥರ ಆಗಿರುತ್ತೆ.
ಇಲ್ಲ ಇಲ್ಲ, ಅದಿನ್ನೂ ಗಟ್ಟಿ ಆಗುತ್ತೆ ಅದು.
ಇನ್ನು ಅಲ್ಲ, ಆಮೇಲೆ ಅದಾಗುತ್ತೆ, ಅದು ಪೀಸ್ ಪೀಸ್ ಥರ ಆಗುತ್ತೆ.
ಇದೆಲ್ಲ ಹಸಿರೊಳಗೆ ಹಿಂಡಿ ಬೂಸಾಗಿ ಹೋಗುತ್ತೆ ಇದು ಚೆನ್ನಾಗಿ.
ಇದು ಡಬಲ್ ಜಾಲರಿಲಿ ಹಾಕಿಟ್ರೆ ಸೋಸ್ಕೊಂಡು ಬರುತ್ತಲ್ವ
ಹ್ಞೂ,
ನೋಡಿ. ಡಬಲ್ ಇದ್ರಲ್ಲಿ ಮಾಡಿದ್ದಕ್ಕೆ ಇವರು ಯಾವಾಗಲೂ ಮೂರು ತಿಂಗಳಿಗೆ ಒಮ್ಮೆ ಮಾಡಿಸೋದಕ್ಕೆ ಅವರಿಗೆ ಮೂರು ಕೆ ಜಿಗೆ ಸಾಧಾರಣ ಎಷ್ಟು, ಒಂದೂವರೆ ಕೆ ಜಿ ಬರುತ್ತಾ?
ಎರಡು ಕೆ ಜಿ ಬರುತ್ತೆ ಒಂದೊಂದು ಸಾರಿ ಕೊಬ್ಬರಿ ಇದ್ದಂಗೆ.
ಹಾಂ,
ಕೊಬ್ಬರಿ ಚೆನ್ನಾಗಿದ್ರೆ ಬರುತ್ತೆ.
ಎರಡು ಕೆ ಜಿ ಇದೆ ಇದು.
ನೀವು ಯಾವಾಗಲೂ ಎಣ್ಣೆ ಮಾಡಿಸೋದಾ?
ಹೌದು, ಯಾವಾಗಲೂ.
ಹಾಂ, ಅದು ಕೊಬ್ಬರಿ ಎಣ್ಣೆ ಇದಕ್ಕೆ ಯಾವುದಕ್ಕೆ ಉಪಯೋಗಿಸ್ತೀರಾ?
ಕೊಬ್ಬರಿ ಎಣ್ಣೆ ಬ- ತಲೆಗೆ ಹಾಕೋದಕ್ಕೆ.
ತಲೆಗೆ ಹಾಕೋದಕ್ಕಾ?
ಹಾಂ
ಅದೇ ಈಗ ನೀವು ಇಲ್ಲೇ ಮಾಡಿಸಿದ್ರಲ್ಲ, ಅದೇ ವಿಡಿಯೋ ಮಾಡಿದ್ನಲ್ಲ, ಹಾಗಾಗಿ ನಿಮ್ಮ ಅಭಿಪ್ರಾಯ ಚ ಹೇಗಿರುತ್ತೆ ಕೊಬ್ಬರಿ ಎಣ್ಣೆ?
ಹಾಂ,
ನಾವು
ಚೆನ್ನಾಗಿರುತ್ತೆ, ಪ್ಯೂರ್ ಇರುತ್ತೆ, ಹಾಗಾಗಿ ಇಲ್ಲಿಂದ.
ಅದೇ, ಹಾಗಾಗಿ ನೀವು ಇಲ್ಲಿ ಮಿಲ್ಲಲ್ಲೇ ಮಾಡ್ಕೊಂಡು ಹೋಗೋದು.
ಹೌದು.
ಅದೇ ನಾನು ಇವ್ರದ್ದೊಂದು ಮಾಡಿದ್ದೀನಿ. ಅದೇ ನಿಮ್ಮದು ಒಂದು ಫೀಡ್ಬ್ಯಾಕ್ ಇದ್ದರೆ ಅವರಿಗೂ ಒಂದು ಅನುಕೂಲ ಆಗುತ್ತೆ, ಜನರಿಗೂ ಹೇಳೋಕ್ಕಾಗತ್ತೆ.
ಅದೇ ಅದೇ, ಚೆನ್ನಾಗಿರುತ್ತೆ ಇಲ್ಲಿ ಮಾಡಿಸೋದ್ರೆ.
Okay, thank you.
Thank you.
ನೀವಿಲ್ಲಿ ಯಾವಾಗಲೂ ಬರ್ತಾ ಇರೋದಾ?
ಹೌದೌದು, ಯಾವಾಗಲೂ ಬರ್ತೀವಿ.
ಹಾಂ
ಚೆನ್ನಾಗಿ ಮಾಡಿಸ್ಕೊಡ್ತಾರೆ ನೀಟಾಗಿ.
ಹಾಂ, ಇಲ್ಲಿ ಈಗ ಏನು ಮಾಡಿಸ್ಕೊಂಡ್ರಿ ಈಗ?
ಈಗ ಖಾರದ ಪುಡಿ ಮಾಡಿಸ್ಕೊಂಡೆ.
ಖಾರದ ಪುಡಿನಾ? ಅದಾ ಅದು ನಿಮ್ಮದೇನಾ?
ಹ್ಞೂ, ಹೌದೌದು ಹೌದು
ಅದೇ ಘಮ ಘಮ ಬರ್ತಾ ಇದೆ. ಹಾಂ, ಮತ್ತು ಹಿಟ್ಟೆಲ್ಲ ಮಾಡ್ಸೋಕೆ ಇಲ್ಲೇ ಬರೋದಾ?
ಹೌದೌದು.
ಅದೇ ಅಕ್ಕ, ನಾನು ಇಲ್ಲಿ ಗೋಧಿ
ಅಕಸ್ಮಾತ್ ನಾವು ಬರಲಿಲ್ಲ ಅಂದ್ರೂ ಹೇಳ್ಬಿಟ್ಟು ಹೋಗ್ಬಿಟ್ರೆ ಮಾಡಿಸಿಟ್ಟಿರ್ತಾರೆ.
ಅದೇ ಚೆನ್ನಾಗಿ ಮಾಡ್ತಾರಲ್ವಾ ಮತ್ತೆ?
ಹಾಂ, ಹೌದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಅದೇ ಅದೇ ಬೆ ಸೆಪ್ರೇಟ್ ಸೆಪ್ರೇಟ್ ಇದೆಯಲ್ಲ, ಹಾಗಾಗಿ ಖುಷಿ ಆಗತ್ತೆ. ಅದೇ ಅಕ್ಕ, ನಾನು ನಾನು ಗೋಧಿ ಹಿಟ್ಟು ಮಾಡಿದ್ದನ್ನು ಮಾಡಿದ್ದೆ. ಅದೇ ನಿಮ್ಮದು ಒಂದು ಅಭಿಪ್ರಾಯ ಕೇಳೋಣ, ಹೇಗಿದೆ ಅಂತೇಳಿ ಕೇಳೋಣ ಅಂತೇಳಿ.
ಹಾಂ ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
Okay, thank you.
ಹಾಗೆಯೇ ಇಲ್ಲಿ ತಾಜಾ ಒತ್ತು ಶಾವಿಗೆಯು ಬೆಳಗಿನ ಹೊತ್ತಿನಲ್ಲಿ ಸಿಗುತ್ತದೆ. ಬೆಂಗಳೂರಿನ ಚಿಕ್ಕಲಸಂದ್ರದಲ್ಲಿರುವ ಈ S L V oil mill, Venkateshwara flour mill ಹಾಗೆ ಒತ್ತು ಶಾವಿಗೆ ಇವೆಲ್ಲವೂ ಒಂದೆಡೆ ಸಿಗುವುದರಿಂದ ಇಲ್ಲಿ ತುಂಬ ರಶ್ ಇರುತ್ತದೆ. ನೀವು ಸಹ ತಾಜಾ ಕೊಬ್ಬರಿ ಎಣ್ಣೆ ಕೊಂಡುಕೊಳ್ಳಲು ಅಥವಾ ಮಾಡಿಸಲು, ವಿವಿಧ ರೀತಿಯ ಹಿಟ್ಟುಗಳಿಗಾಗಿ, ಬೇರೆ ಬೇರೆ ಅಡುಗೆ ಎಣ್ಣೆಗಳು ಇಲ್ಲಿ ಬಂದರೆ ಎಲ್ಲವೂ ಸಿಗುತ್ತದೆ. ಹಾಗೆಯೇ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡ್ಬೋದು. ಧನ್ಯವಾದಗಳು.